ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮಂಗಳವಾರ ಹಾಕಿದಂತಹ ಕೊರಿಯರು ಎಲ್ಲರಿಗೂ ತಲುಪಿದೆ. ಅದರಲ್ಲೂ ಗಿಡ ತುಂಬ ಚೆನ್ನಾಗಿದೆ ಅಕ್ಕ ಅಂತ ಅದನ್ನು ವೀಡಿಯೋನು ಮಾಡಿ ಹಾಕಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಹಾಕಿರೋಂತಹ ವಿಡಿಯೋನು ತೋರಿಸ್ತೀನಿ. ಮತ್ತು ಅದು ಪ್ಯಾಕ್ ಮಾಡಬೇಕಾದ್ರೆ ಸ್ವಲ್ಪ ಅದಲು ಬದಲು ಆಗಿದೆ. ಯಾರಿಗೆ ಎಪ್ಸಮ್ ಸಾಲ್ಟ್ ಬಂದಿದೆ, ಬುಕ್ ಮಾಡ್ಕೊಳ್ದಲೇ ಬಂದಿದೆ ನೋಡಿ, ಅಂಥವರು ನನಗೊಂದು ಮೆಸೇಜ್ ಹಾಕಿ. ಯಾಕೆಂದರೆ ಬೇರೆಯವರಿಗೆ ಹಾಕೋದು ನಿಮಗೆ ಬಂದುಬಿಟ್ಟಿರುತ್ತೆ. ದಯವಿಟ್ಟು ಅದನ್ನು ನನಗೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನೋಡಿ, ಇವತ್ತು ಬೆಳಗ್ಗೆನೇ 8 ಗಂಟೆಗೇ ಮಂಗಗಳು ಬಂದಿದೆ ನೋಡಿ, ಎಷ್ಟೊಂದು ಬಂದಿದೆ. ಇವತ್ತು ಈ ಮಂಗ ಕಾಯ್ಕೊಂಡು ಟೆರೆಸಲ್ಲಿ ಕುತ್ಕೊಂಡಿದ್ದೆ ಆಯಿತು. ತಿಂಡಿನೂ ಸಹ ಏನು ಮಾಡೋಕ್ಕೆ ಆಗಿಲ್ಲ, ಇಲ್ಲೇ ಟೈಮ್ ಆಗೋಯ್ತು. ಇವತ್ತು ಹೋಟ್ಲಿಂದ ತಿಂಡಿ ತಂದು ತಿಂದಿದ್ದೇ ಆಗಿದೆ. ಮಂಗಗಳು ಬಂತು ಅಂದರೆ ನನಗೆ ಕೆಲಸಗಳೇ ಆಗಲ್ಲ. ಅದರಲ್ಲೂ ಮನೆ ಕೆಲಸ, ಗಾರ್ಡನ್ ಕೆಲಸ ತುಂಬಾ ಇರುತ್ತೆ. ಅದ್ರ ಜೊತೆಗೆ ಇದು ಒಂದು ನನಗೆ ಎಕ್ಸ್ಟ್ರಾ ಕೆಲಸ ಆಗಿರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದೊಂದು ಸರಿ ಈ ಥರ ಆಗುತ್ತೆ. ಅಂದರೆ ಮೊದಲಷ್ಟು ಇದ್ದಷ್ಟು ಇವಾಗೇನು ಕೋತಿಗಳಿಲ್ಲ, ಎಲ್ಲೋ ಒಂದೊಂದು ಸರಿ ಬರ್ತವೆ ಹೋಗ್ತವೆ. ಇನ್ನು ನಮ್ಮ ಜಾನಿ ನೋಡಿ ಎಷ್ಟು ಪುಣ್ಯ ಮಾಡಿದ್ದಾನೆ, ಯಾರಿಗುಂಟು ಯಾರಿಗಿಲ್ಲ ಈ ಅದೃಷ್ಟ ನೋಡಿ. ಅವನಿಗೆ ಬೆಳಗ್ಗೆ ತಿಂಡಿ ಹಾಕ್ತಾಯಿದ್ದೀನಿ ನೋಡಿ. ಇನ್ನು ನಮಗೆ ಹೋಟ್ಲಿಂದ ತಿಂಡಿ ತಗೊಬಂದಿದ್ವಲ್ಲ, ಇನ್ನು ಇವನಿಗೆ ನೋಡಿ ರೈಸು ಮತ್ತು ತುಪ್ಪ, ಆ ತುಪ್ಪದ ವಾಸನೆಗೆ ಬಂದು ನೋಡಿ ಅಡುಗೆ ಮನೇಲಿ ನಿಂತಿದ್ದಾನೆ.
<laughs> ಊಟ ಬೇಕಾ ನಿಂಗೆ? ನೋಡಿ, ನಿಂತಾನೆ ಬಂದು. ಊಟ ಕೊಡು ಅಂತ, ತುಪ್ಪದನ್ನ ಬೇಕಂತ ಅವನಿಗೆ.
ನೋಡಿ, ನಾನು ಕೊರಿಯರ್ ಮಾಡಿದ್ನಲ್ಲ, ಅವರಿಗೆ ಸಿಕ್ಕಿದೆ. ಅವರು ನನಗೆ ವೀಡಿಯೋ ಮಾಡಿ ಹಾಕಿದ್ದಾರೆ. ಅಕ್ಕ ಗಿಡಗಳಂತೂ ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಕ್ಕ ಅಂತಲೂ ಹೇಳಿದ್ದೀರಾ. ನಾನು ಅದೇ ಹೇಳೋದು, ಅಂದರೆ ತುಂಬ ಗಿಡಗಳನ್ನ ತಗೊಂಡವರು ಸ್ವಲ್ಪ ದೊಡ್ಡ ಪಾಟೆ ತಗೊಳ್ಳಿ, ಚಿಕ್ಕ ಪಾಟ್ ತಗೋತೀರಾ 10 ಇಂಚಿನ ಪಾಟು ಸಾಕಾಗೋದಿಲ್ಲ. ನೀವು 50 ರೂಪಾಯಿ 100 ರೂಪಾಯಿ ಮುಖ ನೋಡೋಕೆ ಹೋಗಬೇಡಿ, ಗಿಡ ಸೇಫ್ಟಿ ಬಗ್ಗೆ ಯೋಚನೆ ಮಾಡಿ ನೋಡಿ. ಇನ್ನು ಇವರು ಗಿಡಗಳು ಮತ್ತು ರೋಸ್ ಮಿಕ್ಸು, ಪಾಟಿಂಗ್ ಮಿಕ್ಸು ಇದೆಲ್ಲ ತಗೊಂಡಿದ್ದಾರೆ. ಅಂದರೆ ನೀವು ದೊಡ್ಡ ಪಾಟ್ ತಗೊಂಡಷ್ಟು ಗಿಡ ಸೇಫ್ಟಿಯಾಗಿರುತ್ತೆ. ಯಾಕೆ ಅಂತೀರಾ, ಅದು ತುಂಬ ದೊಡ್ಡದಿದೆ ಸೇವಂತಿಗೆ ಗಿಡಗಳು, ಮೊಗ್ಗು ಆಗ್ತಾ ಇದೆ. ನಾವು ಚಿಕ್ಕ ಪಾಟಲ್ಲಿ ಇಟ್ಟಿರ್ತೀವಿ, ಅದು ಸಾಕಾಗೋದಿಲ್ಲ, ಅದು ತುದಿ ಮುರಿದೋಗಿರುತ್ತೆ. ಒಂದಿಬ್ಬರಿಗೂ ಅದೇ ಥರನೇ ಆಗಿದೆ. ಅದು ಮುರಿದೋಗಿದೆ ಅಂತ ಏನು ಟೆನ್ಷನ್ ಮಾಡ್ಕೋಬೇಡಿ, ಯಾಕೆಂದರೆ ಅದು ನಾವು ಪಿಂಚಿಂಗ್ ಮಾಡ್ದಂಗೆ ಆಗುತ್ತೆ. ಪಿಂಚಿಂಗ್ ಮಾಡಿದಾಗ ನಾವು ಪಕ್ಕದಲ್ಲೆಲ್ಲ ಬ್ರ್ಯಾಂಚ್ ಬರುತ್ತಲ್ಲ, ಆ ಥರ ಆಗುತ್ತೆ. ಅದ್ರ ಬಗ್ಗೆನೂ ಏನು ಟೆನ್ಷನ್ ಬೇಡ. ಆದರೆ ನಾನು ಹೇಳೋದೇನು ಅಂದರೆ ಸ್ವಲ್ಪ ದೊಡ್ಡದು ತಗೊಳ್ಳಿ. ನೋಡಿ, ಈ ಥರ ಗಿಡ ಸೇಫ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅವ್ರಿಗೆ ತಲುಪಿರೋಂತಹ ಗಿಡಗಳು ತುಂಬ ಚೆನ್ನಾಗಿದೆ. ಕೆಲವೊಬ್ಬೊಬ್ಬರು 20 ಗಿಡ 30 ಗಿಡ ಎಲ್ಲ ತಗೊತಿದ್ದಾರೆ. ಅಂಥವರಿಗೆ ನಾನು ದೊಡ್ಡ ಪಾಟ್ ಹಾಕ್ತೀನಿ. 16 ಇಂಚಿನ ಪಾಟ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಅದರಲ್ಲೂ 16 ಇಂಚಿನ ಪಾಟು ತುಂಬ ದೊಡ್ಡದು ದಾಸವಾಳ ಗಿಡ ಇರುತ್ತೆ ನೋಡಿ, ಅದನ್ನು ಸಾಕಾಗೋದಿಲ್ಲ. ನಾವು ಅದರಲ್ಲಿ ಸ್ವಲ್ಪ ಹಿಂಗೆ ಮುದ್ರು ಥರ ಮಾಡಿ ಅದಕ್ಕೊಂದು ಗಮ್ ಟೇಪ್ ಹಾಕಿ ತುಂಬ ಸೇಫ್ಟಿಯಾಗಿಯೂ ಕಳಿಸಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಮಮತಾ ಅಂತ ಬೆಂಗಳೂರವರು ದಾಸವಾಳ ಗಿಡನೇ ಒಂದು 7-8 ಗಿಡ ತಗೊಂಡಿದ್ದಾರೆ ನೋಡಿ. ಎಷ್ಟು ಗಿಡಗಳನ್ನು ನಾನು ಆ ದೊಡ್ಡ ಪಾಟಲ್ಲೇ ಹಾಕಿ ಕಳಿಸಿದ್ದೀನಿ ನೋಡಿ. ಆ ಪಾಟಲ್ಲೇ ಹೂವು ಅರಳಿದೆ ನೋಡಿ, 2 ಹೂವು ಅರಳಿದೆ ನೋಡಿ, ತುಂಬಾ ಖುಷಿ ಆಯಿತು. ಅವರೂ ಸಹ ನನಗೆ ವೀಡಿಯೋ ಮಾಡಿ ಹಾಕಿದ್ದಾರೆ, ಅಕ್ಕ ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಖುಷಿನೂ ಆಯಿತು ಅಂತಲೂ ಹಾಕಿದ್ದಾರೆ. ನಾನು ಎಷ್ಟು ಜನ ವೀಡಿಯೋ ಮಾಡಿ ಹಾಕಿದ್ದಾರೋ ಅಷ್ಟು ಜನದ್ದು ವೀಡಿಯೋ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇನ್ನು ಇದು ಹಾವೇರಿಯವರು ನೋಡಿ, ಅವ್ರಿಗೂ ಗಿಡ ಸೇಫ್ಟಿಯಾಗಿ ಹೋಗಿದೆ. ಈ ಥರ ಸೇಫ್ಟಿಯಾಗಿ ಹೋಗೋದೇ ಅಲ್ವಾ ನನಗೆ ಬೇಕಾಗಿರೋದು. ತುಂಬಾ ಖುಷಿ ಆಯಿತು ಈ ಥರ ನೀವು ವಿಡಿಯೋ ಮಾಡಿ ಹಾಕಿರೋದನ್ನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಒಬ್ಬೊಬ್ಬರು 20, 30 ಈ ಥರ ಎಲ್ಲ ಬುಕ್ ಮಾಡ್ಕೊತಾರೆ, ಖುಷಿನೂ ಆಗುತ್ತೆ. ಗಿಡನ ತಗೊಳ್ಳಿ, ಚೆನ್ನಾಗಿ ಬೆಳೆಸಿ ಅಂತಲೇ ಹೇಳ್ತೀನಿ. ನೋಡಿ, ಇವತ್ತು ಆರೆಂಜ್ ಗುಲಾಬಿ ಹೂವಲ್ಲಿದೆ, ಒಂದೇ ರೆಂಬೆಲಿ 3 ಹೂ ಬಿಟ್ಟಿದೆ ನೋಡಿ. ಇನ್ನೂ ಸ್ವಲ್ಪ ಸುಗಂಧರಾಜ್ ಹೂವೆಲ್ಲ ಬಿಟ್ಟಿದೆ ನೋಡಿ. ಇವತ್ತೇ ಎರಡು ಹೂ ಬಿಟ್ಟಿದೆ. ಡೈಲಿ ಅಂದರೆ ಹೂ ಸಿಗ್ತಾನೆ ಇರುತ್ತೆ. ಸುಗಂಧರಾಜ್ ಹೂವನ್ನು ಸ್ಟಾರ್ಟ್ ಆಗಿದೆ. ಸುಗಂಧರಾಜ ಗೆಡ್ಡೆನೂ ಸಿಗುತ್ತಾ ಅಕ್ಕ ಅಂತ ನೀವು ಕೇಳಿದ್ದೀರಾ. ಇಲ್ಲ, ಸದ್ಯಕ್ಕಿಲ್ಲ ಅದು. ಇವಾಗಿನ್ನೂ ನಾನು ಅದನ್ನು ಗೆಡ್ಡೆ ಇಕ್ಕಿದ್ದೀನಿ. ಅದು ಚೆನ್ನಾಗಿ ಚಿಗುರಿದ ಮೇಲೆ ನಾನು ವೀಡಿಯೋ ಹಾಕ್ತೀನಿ ಅದ್ರ ಬಗ್ಗೆ. ಇನ್ನು ಸೇವಂತಿಗೆ ಗಿಡಗಳಂತೂ ನೋಡಿ ನನಗಂತೂ ತುಂಬಾ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬಂದಿದೆ. ಮತ್ತು ಅದರಲ್ಲಿ ಮೊಗ್ಗುಗಳು ಸ್ಟಾರ್ಟ್ ಆಗಿದೆ. ಈಗ ನಾನು ಗಿಡ ಕಳಿಸಿರೋರಿಗೆ ನೋಡಿರ್ಬೋದು, ಅದರಲ್ಲಿ ಮೊಗ್ಗುಗಳೂ ಸಹ ಇದೆ. ಅಂದರೆ ನನಗಂತೂ ಅದು ನೋಡ್ತಾ ಇದ್ದರೆ ಅಷ್ಟು ಖುಷಿಯಾಗುತ್ತೆ. ನಮ್ಮ ತಂಗಿ ಬೈತಾಳೆ, ನಿಂದೇ ಅರ್ಧ ಕಣ್ದೃಷ್ಟಿ ಆಗುತ್ತೆ, ಹಂಗೆ ಅನ್ಬೇಡ ಸುಮ್ಮನೆ ಇರು ಅಂತಿರ್ತಾಳೆ. ಯಾಕೆಂದರೆ ಆ ಸಸಿಗಳು ಅಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ ಮತ್ತು ಅದರಲ್ಲಿ ಅಷ್ಟು ಚೆನ್ನಾಗಿ ಮೊಗ್ಗುಗಳು ಸಹ ಸ್ಟಾರ್ಟ್ ಆಗಿದೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲಲ್ವೇನೋ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಮೊಗ್ಗುಗಳು ಸಹ ಸ್ಟಾರ್ಟ್ ಆಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ಈ ಥರ ಮೊಗ್ಗಿರುವಂತಹ ಸಸಿಗಳನ್ನ ತಗೊಂಡು ಹಾಕಂತು ಅಂದರೆ ನಿಮಗೆ ಬೇಗ ಅದರಲ್ಲಿ ಹೂವು ಸಹ ಬಿಡುತ್ತೆ. ನೋಡಿ, ಇರೋಷ್ಟು ಕಲರ್ ಎಲ್ಲನೂ ನಾನು ಸೇವಂತಿಗೆ, ದಾಸವಾಳ ಮತ್ತು ಗುಲಾಬಿ ಇಷ್ಟು ಕಲರು ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಯೆಲ್ಲೋ ಕಲರಲ್ಲಿ ಎರಡು ರೀತಿ ಇದೆ. ಆ ಎರಡು ರೀತಿದು ನಾನು ವಿಡಿಯೋ ಹಾಕಿದ್ದೀನಿ. ಇನ್ನು ವೈಟಲ್ಲೂ ಅಷ್ಟೇ ಎರಡು ರೀತಿ ಇದೆ. ಇದೊಂದು ಮತ್ತು ಇನ್ನೊಂದು ಅದು ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಬರುತ್ತೆ. ಇನ್ನು ಇದು ಪರ್ಪಲ್ಲು ಒಂದು ನೋಡಿ, ಎರಡು ರೀತಿ ಅಂತ ಹೇಳದ್ನಲ್ಲ ವೈಟ್ ಸೇವಂತಿಗೆ ನೋಡಿ, ಇದೇ ಒಂಥರ, ಅವಾಗೆ ತೋರಿಸಿದ್ದು ಒಂಥರ. ಮತ್ತು ಇನ್ನು ಆರೆಂಜು ಹೂವುಗಳಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ಅದರಲ್ಲೂ ಆ ಗ್ಲಾಸಲ್ಲಿ ಸಸಿನ ಇಟ್ಟಿದ್ದು, ಆ ಗ್ಲಾಸಲ್ಲೇ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಅದರಲ್ಲಿ ಮೊಗ್ಗುಗಳು ಸಹ ಸ್ಟಾರ್ಟ್ ಆಗಿದೆ. ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ದಾಸವಾಳಗಳಂತೂ ಒಂದು ಕಲರ್ಗಿನ್ನ ಒಂದು ತುಂಬ ಚೆನ್ನಾಗಿದೆ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಎಲ್ಲ ಖಾಲಿ ಆಗ್ತಿದೆ, ಒಂದೊಂದೇ ಗಿಡ ಇರೋದು. ಕೆಲವೊಬ್ಬರು ನನಗೆ ನಿಮ್ಮ ಚಾಯ್ಸು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಕಳಿಸಿ ಅಂತಲೂ ಹೇಳ್ತೀರಾ. ಆದರೂ ನಿಮಗೂ ಇದೇ ಕಲರ್ ಬೇಕು ಅನ್ನೋದೊಂದು ಇರುತ್ತಲ್ಲ, ಹಾಗಾಗಿ ನೀವೇ ಕಳಿಸಿ. ನಿಮ್ಗೆ ಯಾವ ಗಿಡಗಳು ಬೇಕು ಅದರದ್ದು ಫೋಟೋ ಕಳಿಸಿ, ಸ್ಕ್ರೀನ್ಶಾಟ್ ತೆಗೆದು ಫೋಟೋ ಕಳಿಸಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ದಾಸವಾಳ ಹೂವಂತೂ ಅದರಲ್ಲೂ ತುಂಬ ದೊಡ್ಡ ದೊಡ್ಡ ಸೈಜಲ್ಲೆಲ್ಲ ಹೂ ಬಿಡುತ್ತೆ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಕೆಲವು ಗಿಡಗಳು ಖಾಲಿ ಆದಮೇಲೆ ಆಮೇಲೆ ಕೇಳ್ತೀರಾ, ಅಕ್ಕ ನನಗೆ ಆ ಗಿಡ ಬೇಕಾಗಿತ್ತು ಅಂತೀರಾ. ಹಾಗಾಗಿ ಇರೋ ಗಿಡಗಳನ್ನ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದ್ದಾವೆ. ಇನ್ನು ನೋಡಿ, ಇದು ಈ ಕಲರು ಎರಡು ಗಿಡ ಇದೆ ಗುಲಾಬಿನಲ್ಲಿ, ಮತ್ತು ಇದು ಒಂದೇ ಒಂದಿದೆ ಡಬಲ್ ಕಲರು, ಇದು ಒಂದೇ ಗಿಡ ಇರೋದು. ಇನ್ನು ನಮ್ಮ ಹತ್ರ ಯಾವ್ಯಾವ ಗೊಬ್ಬರ ಸಿಗುತ್ತೆ ಅದ್ರ ವಿಡಿಯೋನೂ ಹಾಕಿದ್ದೀನಿ.
ಹೊಸಬ್ರು ನನ್ನ ಚಾನಲ್ಗೆ ಬಂದಿರೋರು ಕೇಳ್ತಾರೆ, ಅಕ್ಕ ನಿಮ್ಮ ಹತ್ರ ಯಾವ್ಯಾವ ಗೊಬ್ಬರ ಯಾವ್ಯಾವ ಗಿಡಗಳು ಸಿಗುತ್ತೆ ಅಂತ ಕೇಳ್ತೀರಲ್ಲ, ಅವರಿಗೋಸ್ಕರನೇ ಈ ವಿಡಿಯೋ ಮತ್ತೆ ಹಾಕಿದ್ದೀನಿ. ಯಾಕೆಂದರೆ ಹಳೊಬ್ರಿಗೆ ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಯಾವ್ಯಾವ ಗೊಬ್ಬರ ಯಾವ್ಯಾವ ಗಿಡಗಳು ಸಿಗುತ್ತೆ ಅಂತ. ಅಂದರೆ ಹೊಸಬ್ರು ಬಂದಿರ್ತಾರಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ವಿಡಿಯೋ ಹಾಕಿದ್ದೀನಿ. ಇನ್ನು ನೋಡಿ ಸ್ವಲ್ಪ ಇವತ್ತು ಗಾರ್ಡನಲ್ಲಿ ಕೆಲಸ, ಈ ಸೇವಂತಿಗೆ ಗಿಡಗಳೆಲ್ಲ ಗುಂಪು ಗುಂಪಾಗಿ ಬಂದಿದ್ವಲ್ಲ, ಆ ಸಸಿಗಳೆಲ್ಲ ತೆಗೆದು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನಡುವೆ ಅಂತೂ ನನಗೆ ಗಾರ್ಡನಲ್ಲಿ ತುಂಬ ಕೆಲಸ, ಒಂದು ಕೆಲಸ ಮುಗಿಸೋ ಅಷ್ಟರೊಳಗೆ ಇನ್ನೊಂದು ಕೆಲಸ ಪೆಂಡಿಂಗ್ ಇರುತ್ತೆ. ಹಾಗಾಗಿ ಟೈಮೇ ಸಿಗೋದಿಲ್ಲ, ಅಷ್ಟು ಕೆಲಸಗಳಿರುತ್ತೆ. ಇನ್ನು ನೋಡಿ ಅದು ಸಸಿಗಳೆಲ್ಲ ಇಟ್ಟು ಸ್ವಲ್ಪ ಗಾರ್ಡನಲ್ಲಿ ಕಸ ಎಲ್ಲ ಗುಡಿಸಿ ಮತ್ತು ನೀರು ಹಾಕಬೇಕಾದ್ರೆ ಗಿಡಗಳಿಗೆ ನೀರು ಹಾಕ್ತಾಯಿದ್ನಲ್ಲ, ಆವಾಗ ಸ್ವಲ್ಪ ಮೂಲಂಗಿ ನೋಡಿದೆ, ಅದನ್ನು ಇನ್ನೇನು ಹಾರ್ವೆಸ್ಟ್ ಮಾಡೋಣ ಅಂತ ನೋಡಿ ಅದು ಇರೋಷ್ಟು ಮೂಲಂಗಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ಸೇವಂತಿಗೆ ಸಸಿನ ಇಟ್ಟಿದ್ನಲ್ಲ ನಾನು ಪಾಟಲ್ಲಿ, ಆ ಪಾಟಲ್ಲೇ ಇಟ್ಟಿದ್ದೆ ಮೂಲಂಗಿನ, ಚೆನ್ನಾಗಿ ಬಂದಿದೆ ನೋಡಿ. ಒಂದೆರಡು ಚೆನ್ನಾಗಿ ಬಂದಿದೆ, ಇನ್ನೊಂದೆರಡು ಚೆನ್ನಾಗಿ ಬಂದಿಲ್ಲ, ಅದಕ್ಕೆ ಎಲ್ಲ ತೆಗೆದುಬಿಡೋಣ ಅಂತ ತೆಗಿತಿದ್ದೀನಿ. ಇನ್ನು ಕನಕಾಂಬ್ರ ಹೂವು ಅಂತೂ ಕೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವು ಬಿಡ್ತಿದೆ ನೋಡಿ. ಮೊನ್ನೆ ಹಾರ್ವೆಸ್ಟ್ ಮಾಡಿದೆ, ಮತ್ತೆ ಇವತ್ತಿಗೆ ಹಾರ್ವೆಸ್ಟಿಗೆ ರೆಡಿಯಾಗಿದೆ. ಅಂದರೆ ನನ್ನ ಗಾರ್ಡನಲ್ಲಿ ಕೆಲಸ ಮುಗಿಯೋದೇ ಸಾಯಂಕಾಲ ಆಗೋಯ್ತಲ್ಲ, ಹಾಗಾಗಿ ಹೂವು ಏನೋ ಹಾರ್ವೆಸ್ಟ್ ಮಾಡಿಲ್ಲ. ಇನ್ನು ಬೆಳಗ್ಗೆ ಶುಕ್ರವಾರಕ್ಕೆ ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇವತ್ತು ಶುಕ್ರವಾರ ಹಾರ್ವೆಸ್ಟ್ ಮಾಡ್ಕೋಬೇಕು. ನೋಡಿ ಸ್ವಲ್ಪ ಮೂಲಂಗಿ, ಒಂದೆರಡು ಟೊಮೊಟೊ ಇಷ್ಟೆಲ್ಲ ಸಿಕ್ಕಿದೆ. ನಡುವೆ ನನ್ನ ಗಾರ್ಡನಲ್ಲಿ ಸ್ವಲ್ಪ ತರಕಾರಿನೂ ಕಡಿಮೆ ಆಗಿದೆ. ಯಾಕೆಂದರೆ ಇಲಿಗಳ ಕಾಟ ಮತ್ತು ನನಗೂ ಕೆಲಸ ತುಂಬ ಕೆಲಸ ಇರೋ ಕಾರಣ ಸ್ವಲ್ಪ ತರಕಾರಿ ಎಲ್ಲ ಕಡಿಮೆ ಆಗಿದೆ, ಹಾಕೋಬೇಕು. ಈ ಕೆಲಸಗಳನ್ನೆಲ್ಲ ಸ್ವಲ್ಪ ಮುಗಿಸ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನ ಹಾಕೋಬೇಕು. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಯಾವ ಗಿಡಗಳಿದೆ ಅಂತ ಗೊತ್ತಾಗುತ್ತೆ. ನೀವು ಅರ್ಧಂಬರ್ಧ ವೀಡಿಯೋ ನೋಡ್ತೀರಾ, ಆ ಅರ್ಧಂಬರ್ಧ ವೀಡಿಯೋ ನೋಡಿಬಿಟ್ಟು ಗಿಡ ಬೇಕು ಅಂತ ಕೇಳ್ತೀರಾ, ಆ ಥರ ಮಾಡಬೇಡಿ. ನಿಮಗೆ ಯಾವ ಕಲರ್ ಗಿಡ ಬೇಕು ಆ ಕಲರ್ದು ನನಗೆ ಅದು ಸ್ಕ್ರೀನ್ಶಾಟ್ ತೆಗೆದು ಫೋಟೋ ಕಳಿಸಿ, ಮತ್ತು ಒಂದು ಕಲರಲ್ಲಿ ಎಷ್ಟು ಸಸಿ ಬೇಕು ಅಂತಲೂ ದಯವಿಟ್ಟು ನೀಟಾಗಿ ನನಗೆ ತಿಳಿಸಿ. ಹಾಕೋ ವೀಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.